ಹಿಂದೂಗಳ ನಂಬಿಕೆಯಂತೆ ವಿಷ್ಣುವಿನ ಅವತಾರ krishna. krishna ನೆಲೆಸಿದ್ದ ನಗರಿ dwarka. ತನ್ನ ಕೊನೆಯ ಕಾಲವನ್ನ ಇಲ್ಲೇ ಕಳೆದಿದ್ದು ಶ್ರೀಕೃಷ್ಣ. ಕೃಷ್ಣನ ನಂತರ ದ್ವಾರಕೆ ಸಮುದ್ರದಲ್ಲಿ ಮುಳುಗಿ ಹೋದ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹೀಗಾಗಿ ಕಳೆದು ಹೋಗಿರುವಂತಹ dwarka ನಗರಿ ಬಗ್ಗೆ ಈ ಹಿಂದಿನಿಂದಲೂ ಕೂಡ ಎಲ್ಲರಲ್ಲೂ ಕೂಡ ಒಂದು ದೊಡ್ಡ ಕುತೂಹಲ ಇದ್ದೇ ಇದೆ. ಹಲವಾರು ಸಾಗರ ಪರಿಶೋಧನೆಗಳನ್ನು ನಡೆಸಿರುವಂತಹ ಪುರಾತತ್ವ ಇಲಾಖೆ ಇದೀಗ ನಿರ್ಣಾಯಕ ಶೋಧ ಕಾರ್ಯಕ್ಕಾಗಿ ಸಮುದ್ರಕ್ಕೆ ಧುಮುಕಿದೆ. ದ್ವಾರಕೆಯ ಪ್ರಮುಖ ಕುರುಹುಗಳ ಬಗ್ಗೆ ಬೆಳಕನ್ನ ಚೆಲ್ಲೋದಕ್ಕೆ ಈಗ ಮುಂದಾಗ್ತಾ ಇದೆ. ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ನೋಡ್ಕೊಂಬನ್ನಿ.
ಬಗೆದಷ್ಟು ಕುತೂಹಲ ಕೃಷ್ಣಾಗಿರಿ ರಹಸ್ಯ. ಕೃಷ್ಣನ ದ್ವಾರಕೆಗಾಗಿ ಸಾಗರದಾಳ ಶೋಧ. ಶ್ರೀ ಕೃಷ್ಣನ ನಗರಿ dwarka ಬಗ್ಗೆ ಬಹಳ ಹಿಂದಿನಿಂದಲೂ ಎಲ್ಲರಿಗೂ ಕುತೂಹಲ. ಇವತ್ತಿಗೂ ಗುಜರಾತ್ ಕರಾವಳಿ ಕಡಲಡಿಯಲ್ಲಿ dwarka ನೀರಿನಲ್ಲಿ ಮುಳುಗಿದೆ ಅನ್ನೋದೇ ಬಹಳಷ್ಟು ಜನರ ನಂಬಿಕೆ. ಸಾಗರದಾಳದಲ್ಲಿ ಹುದುಗಿ ಹೋದ ಪೌರಾಣಿಕ ಸತ್ಯವನ್ನ ಹೊರಗೆಡುವಕ್ಕೆ ನಡೆದ ಪ್ರಯತ್ನಗಳಿಲ್ಲ. ಈ ಹಿಂದಿನಿಂದಲೂ ಇದರ ಉತ್ಖನನ ಯತ್ನ ನಡೆದಿದ್ರು ಈ ಬಾರಿ ಈ ಬಗ್ಗೆ ಹೆಚ್ಚಿದ ಅಧಿಕ ಕುತೂಹಲ. ಯಾಕಂದ್ರೆ ಈ ಬಾರಿ ಅತ್ಯಂತ ವೈಜ್ಞಾನಿಕ ವಿಧಾನದಲ್ಲಿ dwarka ಜಾತಕ ಪತ್ತೆಗೆ ಗುಜರಾತ್ ಗಡಿ ಸಾಗರದಾಳಕ್ಕೆ ಧುಮುಕಿದೆ ಎಎಸ್ಐ ತಜ್ಞರ ತಂಡ. ಭಾರತೀಯ ಪುರಾತತ್ವ ಇಲಾಖೆ ಹೆಚ್ಚುವರಿ ಮಹಾನಿರ್ದೇಶಕ ಪ್ರೊಫೆಸರ್ ಅಲೋಕ್ ತ್ರಿಪಾಠಿ ನೇತೃತ್ವದ ಪುರಾತತ್ವ ತಜ್ಞರ ತಂಡ ಸಾಗರದಾಳದ ಶೋಧ ಕಾರ್ಯ ಆರಂಭಿಸಿದೆ. ಇದರಲ್ಲಿ ಮೂವರು ಮಹಿಳಾ ಪುರಾತತ್ವ ತಜ್ಞರು ಭಾಗಿಯಾಗಿದ್ದು ವಿಶೇಷ. ಗುಜರಾತ್ ಕರಾವಳಿಯ ಗೋಮತಿ ಬಳಿ ಪ್ರಾಥಮಿಕ ಶೋಧ ಕಾರ್ಯ ಶುರು ಮಾಡಲಾಗಿದೆ. ಹಾಗೆ ನೋಡಿದ್ರೆ 1930ರಿಂದಲೇ ಕಡಲಾಳದಲ್ಲಿ dwarka ಉತ್ಖನನಕ್ಕೆ ಆಸಕ್ತಿ ಕಂಡು ಬಂತಾದ್ರು ಕಳೆದ 2 ದಶಕಗಳಿಂದ ಇದಕ್ಕೆ ಸಿಕ್ಕಿದ್ದು ವೇಗ. 4000 ವರ್ಷ ಹಿಂದಿನ ಕೃಷ್ಣನ ನಗರಿ ಬೆನ್ನತ್ತಿ ಹೊರಟ ಎಎಸ್ಐ ಈ ನಿಟ್ಟಿನಲ್ಲಿ ಈ ಹಿಂದೆ ಕೈಗೊಂಡ ಉತ್ಖನನಗಳಲ್ಲಿ ಪರಂಪರೆ ಸಾರು ಹಲವಾರು ವಸ್ತುಗಳನ್ನ ಸಾಗರದಾಳದಿಂದ ಹೆಕ್ಕಿ ತೆಗೆದಿದೆ. ಹಾಗೆ ಇಲ್ಲಿ ಈ ಹಿಂದೆ ದೊಡ್ಡ ನಗರಿ ಇದ್ದ ಕುರುಹುಗಳು ಗೋಚರಾದ ಬಗ್ಗೆ ಪುರಾತತ್ವ ಇಲಾಖೆ ತಜ್ಞರೇ ದೃಢಪಡಿಸಿದ್ದಾರೆ. ಇದೇ ಕೃಷ್ಣನ ದ್ವಾರಕೆ ಅನ್ನೋ ನಂಬಿಕೆ ಎಲ್ಲರದ್ದು.
ಭಾರತೀಯರಲ್ಲಿ ಒಂದು ಕುತೂಹಲ ಕೆರಳಿಸಿರೋದು, ಕಳೆದು ಹೋದಂತ dwarka ಎಲ್ಲಿದೆ, ಅದರ ಕುರುಹುಗಳು ಹೇಗಿದೆ, ಇಷ್ಟು ದಿನ ಪುರಾತತ್ವ ಇಲಾಖೆ ಏನೆಲ್ಲ ಹುಡ್ಕೊಂಡು ಬಂದಿದೆ, ಈಗ ಅಂತಿಮ ಘಟ್ಟಕ್ಕೆ ಹೋಗಿ ತಲುಪಿರೋದು ಯಾಕೆ ಅನ್ನೋದು ಒಂದಷ್ಟು ಕುತೂಹಲ ಇದ್ದೇ ಇದೆ ಪ್ರತಿಯೊಬ್ಬರಲ್ಲೂ ಕೂಡ. ಯಾಕೆಂದ್ರೆ ಕೃಷ್ಣನ ಕಡೆಯ ಒಂದು ಕಾಲ ಕಳೆದದ್ದು ಅದು ದ್ವಾರಕೆ. ಸಮುದ್ರದಲ್ಲಿ ಬಂದು ಅದೆಲ್ಲವೂ ಕೂಡ ಮುಚ್ಚಿ ಹೋಗುತ್ತೆ ಅನ್ನೋದೆಲ್ಲರಿಗೂ ಕೂಡ ಗೊತ್ತಿದೆ. ಆದ್ರೆ ಈಗ ಇರುವಂಥದ್ದು ವಿಚಾರ ಅಂತಂದ್ರೆ, ಕಳೆದು ಹೋದ dwarka ಬಗ್ಗೆ ಈಗ ಹುಡುಕಾಟ ಶುರುವಾಗ್ತಾ ಇದೆ. ಒಂದಷ್ಟು ಕುರುಹುಗಳಿದೆ. ನಾವು ನೋಡಿದೀವಿ ಸಮುದ್ರದ ಆಳದಲ್ಲಿ ಮೊನ್ನೆ ಹೋಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ನವಿಲ್ಗರನ್ನ ಹಿಡ್ಕೊಂಡು ಒಂದಷ್ಟು ಪೂಜೆಯನ್ನ ಮಾಡಿ ಅವೆಲ್ಲ ಮಾಡಿ ಬಂದ್ರು. ಆದ್ರೆ ಈಗಿರುವಂತ ಸಮುದ್ರದ ಆಳದಲ್ಲಿ ಕಳೆದು ಹೋಗಿದೆ ಅಂತ ಹೇಳಲಾಗ್ತದಂತ ದ್ವಾರಕದ ಒಂದಷ್ಟು ಕುರುಹುಗಳು ಎಲ್ಲಿದೆ, ಆ ಹುಡುಕಾಟಕ್ಕೆ ಈಗ ಮುಂದಾಗಿದೆ. ಪ್ರಮುಖವಾಗಿ ನೋಡಿ, ಇಲ್ಲಿ ASI ವಿಚಾರ ಇದೆಯಲ್ಲ, ASI ತಂಡ ಇದೆಯಲ್ಲ, ಇದು ಈಗ ಹುಡುಕಾಟ ಮಾಡೋದಕ್ಕೆ ಮುಂದಾಗಿರೋದು ಸಮುದ್ರದ ಆಳಕ್ಕೋಗಿ ಪುರಾತತ್ವ ಇಲಾಖೆ ಹೋಗಿ ಅಲ್ಲಿ ಮತ್ತೆ ಹುಡುಕಾಟವನ್ನ ಶುರು ಮಾಡ್ತಾ ಇದೆ. ಸಾಗರದ ಆಳದಲ್ಲಿ ಪುರಾತತ್ವ ಘಟಕ ಹೋಗಿ ಅಲ್ಲಿ ಶೋಧವನ್ನ ಮಾಡ್ತಾ ಇದೆ. ಸಣ್ಣ ಸಣ್ಣ ಕುರುಹುಗಳನ್ನು ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ತಾ ಇದೆ. ADG ನೇತೃತ್ವದಲ್ಲಿ dwarka ಕುರುಹುಗಳು, ಅದರ ಬಗ್ಗೆ ಶೋಧ ಕಾರ್ಯಗಳು ಈಗ ಶುರುವಾಗ್ತಾ ಇದೆ. ಸಾಗರದ ಆಳದಲ್ಲಿ ಐವರು ತಜ್ಞರ ತಂಡ ಶೋಧನೆಗಿಳಿದಿದೆ. ನಾವು ನೋಡ್ತಾ ಇದ್ವಿ ಒಂದು ವಿಡಿಯೋ, ಅವ್ರು ಒಳಗಡೆ ಹೋಗಿ ಈ ಸ್ಕೂಬಾ ಡೈವ್ ಮಾಡ್ಬೇಕಾದ್ರೆಲ್ಲ ಹಾಕೊಂಡು ಹೋಗ್ತಾರಲ್ಲ, ಆ ಥರದ್ದೆಲ್ಲ ಆಕ್ಸಿಜನ್ ಎಲ್ಲ ಹಾಕೊಂಡು ಫುಲ್ ಕವರ್ ಅಪ್ ಆಗಿ ಒಳಗಡೆ ಹೋಗಿ ನಾವು ಗಮನಿಸಿದ್ವಿ. ಮೇಲ್ಗಡೆ ಆದ್ರೆ, ಭೂಮಿ ಮೇಲ್ಗಡೆ ಆದ್ರೆ ಆ ಬ್ರಷ್ ಇಂದ ಸ್ವಲ್ಪ ಕ್ಲೀನ್ ಮಾಡಿ ಆ ಕುರುಹುಗಳನ್ನ ಡಿಗ್ ಮಾಡಿ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇವರು ಸಮುದ್ರದ ಆಳಕ್ಕೆ ಹೋಗಿ ಅಲ್ಲಿ ಅವರು ಬ್ರಷ್ ಅಲ್ಲಿ ಸ್ವಲ್ಪ ಪಾಲಿಶ್ ಮಾಡಿ ಅದನ್ನ ನೀಟ್ ಮಾಡಿ ನೀರಿಂದ ಆ ಧೂಳನ್ನೆಲ್ಲ ಕ್ಲೀನ್ ಮಾಡಿ ಅಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ವಿಡಿಯೋಗಳಿದೆ, ತುಂಬಾ ವಿಡಿಯೋಗಳು ಇದೆ. ಸೊ ಐವರು ತಜ್ಞರು ಈ ಹುಡುಕಾಟವನ್ನ ಶುರು ಮಾಡಿದ್ದಾರೆ. ಇನ್ನು ತ್ರಿಪಾಠಿ ತಂಡದಲ್ಲಿ ಮೂವರು ಮಹಿಳೆಯರಿದ್ದಾರೆ. ಗೋಮತಿ ತೊರೆ ಪ್ರದೇಶದಲ್ಲಿ ಈಗ ಶೋಧ ನಡೀತಾ ಇದೆ. ಗೋಮತಿ ತೊರೆ ಪ್ರದೇಶ ಗೊತ್ತಿದೆ ಎಲ್ರಿಗೂ. dwarka ಬೇಟ್ dwarka ಸಾಗರದತ್ತ ಈಗ ಕಣ್ಣು ನೆಟ್ಟಿದೆ. ಈ ಹಿಂದೆ 2005ರಿಂದ 2007ರವರೆಗೂ ಕೂಡ ಶೋಧ ಕಾರ್ಯಾಚರಣೆ ನಡೆಸಿದ್ರು. ಇದು ಮೊದ್ದೇನಲ್ಲ, ಇದು ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. 1930ರಿಂದಲೂ ಕೂಡ krishna ನಗರಿಯತ್ತ ಧಾವಂತ ಶುರುವಾಗಿದೆ ಹುಡುಕಾಟ. 1963ರಲ್ಲಿ ಗುಜರಾತ್ ಸರ್ಕಾರ ಮೊದಲಿಗೆ ಪರಿಶೋಧವನ್ನು ನಡೆಸೋದಕ್ಕೆ ಮುಂದಾಗಿತ್ತು. ಅದಾದ್ಮೇಲೆ 1979-80 ಇದರಲ್ಲಿ ASI ನಿಂದ ಪರಿಶೋಧದ ಪ್ರಕ್ರಿಯೆ ಆರಂಭ ಆಗಿತ್ತು. 1986-90ರವರೆಗೂ ಕೂಡ ರಾಷ್ಟ್ರೀಯ ಸಾಗರ ಶಾಸ್ತ್ರ ಸಂಸ್ಥೆ ದ್ವಾರಕಕ್ಕೋಸ್ಕರ ಶೋಧ ಕಾರ್ಯಾಚರಣೆ ನಡೆಸಿತ್ತು. ಸಾಗರದಾಳ ಶೋಧದಲ್ಲಿ ಮಹತ್ತರವಾದಂತಹ ಸಂಶೋಧನೆಯನ್ನ ಕೂಡ ಮಾಡಲಾಗಿದೆ.
ಪ್ರಾಚೀನ ನಗರಿ ಕುರಿತು ಕುರುಹು ಏನಾದರೂ ಸಿಗುತ್ತಾ ಅಂತೇಳಿ ಹುಡುಕಾಟಗಳು ಇವತ್ತಿನವರೆಗೂ ಕೂಡ ನಡ್ಕೊಂಡ್ ಬಂದಿದೆ. ಈಗ ಅದು ಅಂತಿಮ ಘಟ್ಟಕ್ಕೆ ಬಂದು ನಿಂತಿದೆ. ಶಿಲಾ ಬ್ಲಾಕ್, ಕಂಬಗಳು, ನೀರಾವರಿ ವ್ಯವಸ್ಥೆ ಇದೆಲ್ಲವೂ ಕೂಡ ಆಗ ಪತ್ತೆ ಆಗಿತ್ತು. ಸೊ ಹಲವಾರು ಪ್ರಾಚೀನ ಕೃತಿಗಳ ಬಗ್ಗೆ ಸಾಕ್ಷಿಗಳು ಕೂಡ ಇದೆ ಅಂತ ಹೇಳಲಾಗುತ್ತೆ. ಸೊ ಈಗ ಪ್ರಾಚೀನ ನಗರದ ಗೋಡೆಗಳ ಆಕೃತಿ ಪತ್ತೆ ಆಗಿತ್ತು. ಆ ಗೋಡೆಗಳಲ್ಲಿ ಭದ್ರ ಅಡಿಪಾಯ ಪತ್ತೆ ಆಗಿತ್ತು. 3ರಿಂದ 6 ಮೀಟರ್ ಆಳದಲ್ಲಿ ಕಲ್ಲಿನ ರಚನೆಗಳು ಕೂಡ ಪತ್ತೆ ಆಗಿತ್ತು. ಆದ್ರೆ ಯಾಕೆ ಈ ಸಾಗರದ ಆಳಶೋಧಕ್ಕೆ ಪ್ರಾಮುಖ್ಯತೆ ಅಂತಂದ್ರೆ, ಹಿಂದೂಗಳ ಭಾವನೆಗಳಿಗೆ ಮನ್ನಣೆ ಕೊಡುವಂತ ಆಶಯ. ಕೃಷ್ಣನ ನಗರ ದ್ವಾರಕೆಯನ್ನು ಇತ್ತು ಅನ್ನುವ ಒಂದು ನಂಬಿಕೆ, ಈ ನಗರ ಕೃಷ್ಣನೇ ರೂಪ ಮಾಡಿದ್ದು ಅನ್ನುವ ಬಗ್ಗೆ ಪ್ರತೀತಿ ಕೂಡ ಇರುವಂತದ್ದು. 7 ಪವಿತ್ರ ನಗರಗಳಲ್ಲಿ dwarka ಕೂಡ ಒಂದು. ಮಹಾಭಾರತ ಪೌರಾಣಿಕ ಸತ್ಯ ಅನಾವರಣ ಆಗಬೇಕು ಅಂತಂದ್ರೆ ಈಗ ಏನು ಶೋಧ ಕಾರ್ಯಾಚರಣೆ ಮುಂದುವರಿಸಿದ್ದಾರೆ, ಅದು ಅಂತಿಮ ಘಟ್ಟಕ್ಕೆ ಬರಬೇಕು. ಅಲ್ಲಿ dwarka ಇದೆ ಅಂತೇಳಿ ಪುರಾತತ್ವ ಇಲಾಖೆ ಘೋಷಣೆಯನ್ನ ಮಾಡಬೇಕು. ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿದ್ದಾರೆ. ಆದಷ್ಟು ಬೇಗ ಅದು ಪತ್ತೆ ಆಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic Kannada, ಇದು ನಿಮ್ಮ ಧ್ವನಿ.